ನಮಸ್ಕಾರ ಎಲ್ಲ ನಮ್ಮವರಿಗೆ. ಇರೋದು ಈಗ ಸದ್ಯ ತಿರುಪತಿ ಗುಡಿಯಾಗ. ಇನ್ನ ದರ್ಶನ ಆಗಿಲ್ಲ, ಹೊರಗಿನ ಗುಡಿಯಾಗ ದರ್ಶನ ಮಾಡ್ಕೊಂಡಿದ್ದೇವೆ. ಇನ್ನ ಇಲ್ಲಿ ಬರ್ತಾ ಬರ್ತಾ ದರ್ಶನ ಮಾಡಿದೇವು. ಅಲ್ಲಿ ಇಲ್ಲಿ ದರ್ಶನ ಮಾಡಿದೆವು. ಇವೇನ್ ಸಿಡಿ ಅವ ಇವು ಇರೋದು? ಟೋಟಲ್ ಸಿಡಿ 5000 ಸನಿ, 5000 ಸನಿ ಸಿಡಿ ಅವ ಅಂತ ಏರ್ಬೇಕು. ಯಾರ್ ಫಸ್ಟ್ ಹೋಯ್ತಾರೋ ಎನರ್ಜಿಕೆ ಸಂಗಟಿ ಅವ್ರಿಗೆ ಗೆದ್ದಂಗ ಅದ. ನಮ್ ನಾಲ್ಕ್ ಮಂದಿ ಮಾತ್ ನಡ್ದ ನೋಡಮ್. ನಾಲ್ಕ್ ಮಂದಿ ಪೂರಾ ಏರ್ತೇವು, ಪೂರಾ ಎಲ್ಲ ತೋರ್ಸೋದು ಎಲ್ಲ ಹೇಳೋದೆಲ್ಲ ಪ್ರಯತ್ನ ಪಡ್ತಾ ನೋಡ್ರಿ. ಲಾಸ್ಟ್ ತನಕ ವಿಡಿಯೋದಾಗ ಇರ್ರಿ, ಸಿಗಾರಂತ.
ಪದ್ಮನಾಭಾಯ ನಮಃ ಶ್ರೀ ಶ್ರೀನಿವಾಸಂ. ವೆಂಕಟಾಯ ನಮಃ ಶ್ರೀ ಶ್ರೀನಿವಾಸಂ. ದಾಮೋದರಾಯ ನಮಃ ಶ್ರೀ ಶ್ರೀನಿವಾಸಂ. ಶ್ರೀಹರಯೇ ನಮಃ ಶ್ರೀ ಶ್ರೀನಿವಾಸಂ. ಕೂರ್ಮಮೂರ್ತಯೇ ನಮಃ ಶ್ರೀ ಶ್ರೀನಿವಾಸಂ.
ಪೂರಾ ಪೂರಾ ಚಪ್ಪಲಿ ಸಂಗಟ ಎಲ್ಲ ಕಾಣತ್ತ ನೋಡ್ ಒಳಗೆ.
ಶ್ರೀಧರಾಯ ನಮಃ ಶ್ರೀ.
ಒಂದ್ ಥೋಡೆ ಚಿಡಿ ಏರಿದೆ ಇನ್ನ ಈಗ ಥೋಡೆನೆ ಚಿಡಿ ಏರಿದೆ. ಎಲ್ಲ ನೀರ್ ಬಂದ್ರೆ ಎಲ್ಲರೂ ನೀರ್ ಕುಡಿಯತ್ತಾರ. ನೀರಿನ ಬಾಟ್ಲಿ ಇರ್ತಾವ ನೋಡ್ರಿ ಮುಗರ್ಬಿ. ಈ ಬಾಟ್ಲಿ 50 ರೂಪಾಯಿ ಅಂತ ಇಷ್ಟೇ. ಇಷ್ಟು ಇಷ್ಟು ನೀರು 50 ರೂಪಾಯಿ ಅಂತ ಖಾಲಿ. ಹೊರಗಿನ ತಗೊಂಬಂದ್ರೆ 30 ರೂಪಾಯಿ 2 ಲೀಟರ್ ಬಾಟ್ಲಿ ಬರ್ತೈತೆ. 50 ರೂಪಾಯಿಗೆ ಎಷ್ಟು ಎಷ್ಟು ನಾನೇ ಕುಡಿತಾವ್ರೆಲ್ಲ ಕೊಂಡ್ರಿ. ಮತ್ತ್ ತಗೊಂಡ್ರೆ ಯಾರು? ಅರ್ಧ ಚಿಡಿ ಇರ್ದೆ ಇನ್ನ ಬೇಜನ್ ಚಿಡಿ ಅವ ಇನ್ನ ಇರೋ ಸಿಗಾರ ಮತ್ತೆ ಇರ್ತಾ ಇರ್ತಾ. ಎಷ್ಟದು ಟೋಟಲ್ 500 ಸಿಡಿ ಏರಿದೆ. ಈಗ 500 ಸಿಡಿ ಏರ್ಲಿಕ್ಕೆ ಎರಡ್ ಸರ್ತಿ ಕುಂತೇವ್. ಒಂದ್ ಸರ್ತಿ ನೀರು, ಇದು ಸೆಕೆಂಡ್ ಸರ್ತಿ. ಸಾಕಾಗೈತ್ ನನ್ ಮೈ ತೊಳಗ್ಯದ ಪೂರಾ.
ಸೊ ಒಬ್ಬರ ಸೋತ್ ಅಲ್ಲೇ ಕುಂತನ ಕೆಳಗೆ. ಹೊಂಟಾನ ಕೆಳಗೆ ಹೊಂಟಾನ ಅಲ್ಲಿ. ಒಬ್ಬ ಮುಂದೆ ಹೋಗ್ಯಾನ, ನಾವ್ ಇಬ್ಬರು ಇಲ್ಲಿ ನಡ್ದೆವು. ನಾನು ಸ್ಟೆಪ್ ಈಗ 800, 500ದಿಂದ 800 ಬಂದೆವು. 1000 ಕಂಪ್ಲೀಟ್ ಮಾಡ್ತೇವೆ, 1000 ಕಂಪ್ಲೀಟ್ ಮಾಡಿ ಕುಂತ್ರು ಕೊಡ್ತೇವೆ, ಇಲ್ಲ ಹಂಗೆ ನಡೀತಾ ಇತ್ತ. ಹೊಂಟು ಸಾಕ. ಸೊ 1000 ಸಿಡಿ ಕಂಪ್ಲೀಟ್ ಆದವು ಇವಾಗ. ಇನ್ನು 2550 ಸಿಡಿ. ಅಂಡ್ ಪರ್ವ ಪರ್ವ ಬಂದ್ರೆ ಜರ ಮಜಾ ಬರ್ತದ, ಎಂಟರ್ಟೈನ್ಮೆಂಟ್ ಸಿಗ್ತದ. ಬರ್ರಿ ಎಲ್ಲಾರು ನೀವು ಬಿ. ಫಸ್ಟ್ ಟೈಮ್ ಬಂದೆ ನಾ ಸಿಡಿ ಇರೋದು, ಫಸ್ಟ್ ಟೈಮ್ ಬಂದು. ಮ್ಯಾಗ ಭಾರಿ ಅದ ಲೊಕೇಶನ್ ಖತರ್ನಾಕ್. ಬರ್ರಿ ನೀವು ಬಿ ನೋಡಾರಿ. ಸಿಗಾರ್ ಮತ್ತೆ ಇರ್ತಾ ಇರ್ತಾ ಮುಂದ್ ಸಿಗಾರ್ ಮತ್ತೆ. ಕುಂದರ್ರಿ. ಇಲ್ಲಿ ಬರ್ರಿ ಕಲಿಕ. ಸೊ ಫೈನಲಿ ಬಂದೇವ್ ಗುಡಿ ಮ್ಯಾಲ. ಪೂರಾ ಪೂರಾ ಬಂದಿಲ್ಲ, ಅರ್ಧಾಕ್ ಬಂದೇವ್ ಈಗ. ಎಷ್ಟು 2200 ಸಿಡಿ ಏರಿದೆವು. ದೋನ್ಸೆನೆ ಮತ್ತು 2200 ಅಲ್ಲ. ಪೂರಾ ಈಗ ಬೆವ್ರು ಪೂರಾ ಬಿಗಡಸ್ ಆಗ್ಯದ ಮುಖ, ಮೈಗಿ ಎಲ್ಲ ತೊಳ್ಗ್ಯದ, ಸಾಕಾಗ್ಯದ ಲಾಸ್ಟೇ. ಈ ಕಡೆ ನೋಡ್ರಿ, ಖಾಲಿ 2200 ಸಿಡಿಗ್ಯಾವ. ಈ ಕಡೆ ಇವು ಹೆಂಗದ ನೋಡ್ರಿ, ಪೂರಾ ಬಚ್ಚ ಕಾಣಸ್ದಂಗ ಕಾಣಿಸ್ತಾ ಎಲ್ಲ ಈಗ. ಪೂರಾ
ಗುಣಗಮ್ಯಾಯ ನಮಃ.
ಹೆಂಗದ ನೋಡ್ರಿ ಈ ಕಡೆ ಪೂರಾ ಬೆಟ್ಟ ಗುಡ್ಡ. ಕೆಳಗ್ ನೋಡಿದ್ರ ಮನಿಗಳು ಕಿಟಿಟೆ.
ಗುಣಾತೀತಾಯ ನಮಃ.
ಒಂದ್ ಓಡ್ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಖಾಲಿ ಇಟ್ಟಿಟೆ ಕಾಣತಾವ.
ಶ್ರೀ ಶ್ರೀನಿವಾಸಂ. ಗುಣಪ್ರಿಯಾಯ ಶ್ರೀನಿವಾಸಂ.
ಪೂರಾ ಇನ್ನ ಭಾಳ ಅದ ಗುಡಿ ಎಲ್ಲ ನೋಡಕ. ಬರ್ತ ಬರ್ತ. ಇಲ್ಲಿ ಬರ್ಬೇಕು, ಗ್ಯಾರಂಟಿ ಕೊಡ್ತೆ.
ಕೈ ಮಾಡ್ರಿ, ಕೈ ಮಾಡ್ರಿ, ಬರ್ತದ.
ಕೈ ಗಿಡಿಬೇಕು, ಕೈ ಗಿಡಿಬೇಕು. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ.
ವೆಂಕಟಾಯ ನಮಃ ಶ್ರೀ ಶ್ರೀನಿವಾಸಂ. ದಾಮೋದರಾಯ ನಮಃ ಶ್ರೀ.
ಟೋಟಲಿ ಗುಡಿ ಏರಿದೇವ್ ನೋಡ್ರಿ, ಫೈನಲಿ ಗುಡಿ ಏರಿದೆವು. ಇನ್ನ ಏರೋದ ಅಂದ್ರೆ ಪೂರಾ ಇನ್ನ ಮ್ಯಾಗ ಇನ್ನ ಏರೋದು. ಇನ್ನ 800 ಸಿಡಿ ಬಾಕಿ ಅವ. ಸಾಕ್ ಸಾಕ್ ಹೋಗ್ಯದ. ಎಲ್ಲ ದರ್ಶನ ಮಾಡ್ಕೋತ ಮಾಡ್ಕೋತ ಬಕ್ಕಳವ ಗುಡಿಗಳು ದರ್ಶನ ಮಾಡ್ಕೋತ ಮಾಡ್ಕೋತ ಮ್ಯಾಗ ಇರೋದ. ಇಲ್ಲಿ ತಕ ಆಯ್ತು ಟೈಮ್. ಮಧ್ಯಾಹ್ನ ಟೈಮ್ ಆಗ್ಯದ, ಊಟ ಬಿ ಮಾಡಿಲ್ಲ ಏನಿಲ್ಲ. ಮುಂಜಾನೆ ಒಂದೊಂದು ದೋಸೆ ತಿಂದಿದ್ದೆವು, ಊಟ ಮಾಡ್ರ ಅಂತ ಕುಂತಿದ್ದೇವು ಇಲ್ಲಿ. ನಮ್ ಫೇವ್ರೇಟ್ ಇವು ಚಟ್ನಿ. ಉಪ್ಪಿನಕಾಯಿ, ಉಪ್ಪಿನಕಾಯಿ, ಉಪ್ಪಿನಕಾಯಿ ಬಿ, ಉಪ್ಪಿನಕಾಯಿ ಬಿ.
ಕೈ ಮಾಡ್, ಕೈ ಮಾಡ್. ಸಾಕಾಯ್ತು. ಸಾಕಾಯ್ತಣ್ಣ. ಬಾಳ ಸಾಕಾಯ್ತ. ಬಂದೇವು ಅಲ್ಲಿ ಊಟ ಮಾಡ್ಕೇಸಿ ಹಂಗೆ ನಾನ್ ಸ್ಟಾಪ್ ಬಂದಿದ್ದೇವ್, ಬಂದೇವ್ ನೋಡ್ಕೊತ ಲಾಸ್ಟೇ ಬಂದಿದ್ದೇವ್. ಈಗ ಎಷ್ಟಿಗೆ ಟೈಮು ತೀನು ಅಲ್ಲಿ ಎಷ್ಟಿಗೆ ಬಿಟ್ಟಿದೇವ್ ಗೊತ್ತಾ? ಈ ಕಡೆ ನಡ್ಕೋತ ಬರೋ ಟೈಮಿಗೆ 11ಕ್ಕೆ ಬಿಟ್ಟಿದ್ದೇವು. ಈಗ 3:30 ಆಗ್ಯಾವ. 3:30 ಆಗ್ಯಾವ ಅಂದ್ರೆ ಬಿ ಇನ್ನ ಗುಡಿಗೆ ಮುಟ್ಟಿಲ್ಲ, ಇನ್ನ ಗುಡಿನ ಭಾಳ ದೂರ ಅದ. ಅಂತ ಗುಡಿಗಳೆಲ್ಲ ತಾವು ತೋರಿಸ್ತೇ ಬರ್ಲಕ್ಕ ಅಂತ ಗುಡಿಗಳು ಐದ್ ಗುಡಿ ಹೋಗ್ಯಾವ ಹಿಂದ, ಇದು ಆರನೇ ಗುಡಿ. ಇದು ಒಂದ್ ದಾಟಿ ಇನ್ನೊಂದ್ ಗುಡಿ ಬರ್ತದ ಮುಂದ, ಏಳನೇದು. ಅದು ಏಳನೇ ಗುಡಿ ಹೋದೇವ್ ಅಂದ್ರ ಅವಾಗ ಗುಡಿ ಕಾಣಿಸ್ತದ ಅಲ್ಲಿ.
ಈ ಜಾಗಕ್ಕೆ ಏನದಪ್ಪ ಅಂದ್ರೆ ಗುಡಿ ಬಲ್ ಹೋಯ್ತಾ ಹೋಯ್ತಾ ಇವು ಚಿಡಿ ಬರ್ತಾವ. ಈ ಚಿಡಿ ಬಲ್ ಹೋಯ್ತಾ ಹೋಯ್ತಾ ದೇವ್ರಿಗೆ ಬೇಡ್ಕೊಂಡು, ಮನ್ಸಿಲಿಂದ ಬೇಡ್ಕೊಂಡು ಮೊಳಕಾಲಿಂದ ಏರ್ದರ ನಾವು ಅಂದಿನ ಕನ್ಸು ಈಡೇರ್ತದಂತ ಅಂತ ಅಲ್ಲಿನ ಮಂದಿ ಅಂತಾರ. ಹಾಗಾಗಿ ಪ್ರತಿಯೊಬ್ಬರು ಇರ್ತಾರೆ ಅಲ್ಲಿ ಮೊಳಕಾಲಿಂದು. ಹಂಗಾಗಿ ಪೂರಾ ಬೇಡ್ಕೊಂಡು ಪೂರಾ ಅಷ್ಟು ಚಿಡಿ ಏನು ಏರೋದು ಅವಶ್ಯಕತೆ ಇಲ್ಲ. ಮನ್ಸಿಲಿಂದ ಎಷ್ಟು ಚಿಡಿ ಇಷ್ಟು ಚಿಡಿ ಏರ್ತಪ್ಪ ಅಂಥೇಳಿ ಬೇಡ್ಕೊಂಡು ಏರ್ಬೇಕಂತ ನಾವು ಮೂವರು ಅದೇ ಮಾಡಿದೆವು. ಅಂದ್ರೆ ನಾವು ಭೀ ಹಿಂಗೆ ಅಲ್ಲಿನ ಮಂದಿ ಕೇಳೇ ಏರಿದೆವು. ನಾವು ಭೀ ಹಿಂಗೆ ಕಾಲಿಂದ ಏರ್ದ್ರ ಒಳ್ಳೇದೈತದ ಅಂಥೇಳಿ. ಹಂಗೆ ನಾವು ಭೀ ಮನ್ಸಿಲಿಂದ ಎಕ್ಕಿ ಚಿಡಿ ಬೇಡ್ಕೊಂಡಿದ್ದೆವು. ಮೂವರಾಗ ಎಕ್ಕಿ ಚಿಡಿ ಏರಿದೆವು. ಬಟ್ ಏರೋ ಟೈಮಿಗೆ ಅವು ಚಿಡಿ ಭಾಳ ಸ್ಟ್ರಾಂಗ್ ಇದ್ದು, ಹಿಂಗೆ ಮೊಳಕಾಲಿಗೆ ಚುಚ್ತಿವು, ಆ ಏರ್ಲಿಕ್ಕೆ ಐತಿದ್ದಿಲ್ಲ. ಮತ್ತೂ ಕೋಶಿಶ್ ಮಾಡಿ ಏರಿದೆವು. ದೇವ್ರಿಗೆ ಒಳ್ಳೇದಲ್ಲಪ್ಪ ಎಲ್ಲರಿಗೆ ನಮ್ಮವ್ರಿಗೆ ಅಂತೇಳಿ ಬೇಡ್ಕೊಂಡು ಬಂದೆವು. ಸೊ ಇವು ಚಿಡಿ ಏನದ ಅಂದ್ರೆ ಟೋಟಲಿ ಗುಡಿದ ಫೈನಲಿ ಎಂಡ್ ಆಗ ಚಿಡಿ ಅವ ಇವು. ಬರೋ ಟೈಮಿಗೆ ಲಾಸ್ಟ್ ಎಂಡ್ ಆಗೋದು. ಇಲ್ಲಿ ಎಲ್ಲರೂ ಬಂದು ಟೆಂಗ್ ಹೊಡಿತಾರೆ ಇದೇ ಜಾಗಕ್ಕೆ.
ಬಂದೆವು, ಎಲ್ಲ ಗುಡಿ ತಕ ಬಂದೆವು. ಈಗ ಒಳಗೇನ್ ಹೋಗಿಲ್ಲ, ಬಟ್ ಫುಲ್ ವೀಕ್ನೆಸ್. ನಾಲ್ಕು ಮಂದಿ ಬಲ್ಲ 1% ಬಿ ಎನರ್ಜಿ ಇಲ್ಲ ಯಾರ ಬಲ್ ಬಿ. ಸುಮ್ನೆ ನಡ್ಲತ್ತಿದೇವ್ ಅಂದ್ರ ಮ್ಯಾಗಿನ ಮಾತಿ ನಡ್ಲತ್ತೇವ್ ಹೊಟ್ಟೆ. ಹೋಗಿ ಗುಡಿ ಬಲ್ ದರ್ಶನ ತಗೋಬೇಕಂದ್ರೆ ಮ್ಯಾಗಿನೆಲ್ಲ ಹಾರ್ಸ್ಕೊಂಡು ಮೈ ತೊಕೊಂಡು ಹೋಗ್ಬೇಕಂತ ರೂಮ್ ಕೇಳ್ತಿದೇವ್, ರೂಮ್ ಕೇಳ್ತಿದೇವು, ಒಟ್ಟ ರೂಮೇ ಸಿಗಲ್ಲ ಎಲ್ಲಿ ಬಿ. ನಾಳೆಗೆ 4-5ಕ್ಕೆ ರೂಮ್ ಸಿಗ್ತಂತ, 4-5ಕ್ಕೆ ರೂಮ್ ಸಿಗ್ತಂತ. 4-5ರ ತನ ಎಲ್ಲಿ ಮುಕ್ಕೋಬೇಕು ಎಲ್ಲಿಲ್ಲಪ್ಪ, ಎಲ್ಲೇ ಎನರ್ಜಿ ಪೂರಾ ಲಾಸ್ಟ್ ವೀಕ್ ಆಗಿದೆವು. ಏನ್ ಹೇಳ್ರಿ, ಒಟ್ ಹೆಜ್ಜೆ ಇಕ್ಲತ್ತೇವ್ ಅಂದ್ರ ತಾತ್ಕಾಲಿಕ ಹೆಜ್ಜೆ ಇಕ್ಲತ್ತಿದೇವು. ಅಪ್ಪ ಎನರ್ಜಿ ಅಟ್ರ.
ಎನರ್ಜಿ ಗಾಯ್ಸ್, ಇವ ನಮ್ಮ ಅಣ್ಣ ಅಂತಾನ ಲೈನಿಂದ ನಿಂದ್ರ ಹೋಗಿ ನಾಳೆ ಮುಂಜೆ ಬರೋಣ ಹೊರಗೆ ಅಂತ.
ಈಗ ಸದ್ಯ ಫುಲ್ ಎಲ್ರ ರೆಸ್ಟ್ ಮಾಡ್ರ ಅಂತ ನಡ್ದೇವು. ಮಾತಾಡಕ್ ಅವಸರ ಆಗಲ್ದ ನನಗೆ, ಅಷ್ಟು ಸಾಕಾಗ್ಯದ. 3:30ಕ್ಕೆ ಎದ್ದಿದೆವು, 3:30ಕ್ಕೆ ಎದ್ದಿ ಟಿಕೆಟ್ ತಗೊಂಡಿದೆವು. ಎದ್ರದ್ದು ಅಂದ್ರೆ ಇದು ಟಕ್ಲ ಮಾಡ್ಕೊಂಬ ಟಿಕೆಟ್ ನಾವು ಮಾಡ್ಕೊಂಬ ಹೊಂಟಿದೇವು. ಸಚಿನ್ ಮಾಡ್ಕೊಳತನ್ ಟಕ್ಲ. ಇದ್ರ ಕಡೆ ಎರಡ್ ಮೂರ್ ಸತಿ ಹೊಟ್ಟಿದೇವು, ಅವನಿಗೆ ಸಿಕ್ಕಿಲ್ಲ, ನನಗೆ ಸಿಕ್ಕಲ್ಲ. ಮತ್ತೆ ಬಿ ನಾನು ಟಿಕೆಟ್ ಅವನಿಗೆ ಕೊಡತ್ತ.
ಪಟೇಲ್ ಸಾಬ್ ಪೂರಾ ಚಿಕಣಿ ಚಿಕಣಿ. ಹ್ಯಾಂಗ ಅನ್ಸ್ಲತ್ತ ಚಿಕಣಿ? ಸೀದಾ ಮಾಮ ಟಕರ್ ಕಾಣತ್ತಾವ ನೋಡ್ರಿ ಚಿಕಣಿ ಮೇಲೆ. ಗುಡ್ ಮಾರ್ನಿಂಗ್ ಎಲ್ಲ ನಮ್ಮೂರಿಗೆ. ಮಾರ್ನಿಂಗ್ ಮಾರ್ನಿಂಗ್ ಎದ್ದು ಎಲ್ಲ ಫ್ರೆಶ್ ಆಗಿ ಬಂದೇವ್. ಈಗ ಬಂದಿದೆ ಅಂದ್ರೆ ಅಲ್ಲಿ ಬಂದ ಇನ್ನ ಗುಡಿಗೆ ಹೋಗಿಲ್ಲ. ಹಂಗೆ ನೋಡ್ರಿ ಮಿನ್ಸಲತ್ತದ ಚಿಕ್ಣಿ ಮೇಲೆ. ಸೊ ಇಲ್ಲಿ ಗುಡಿ ಬರೋದು ಒಳಗ ಅಂಡ್ರ ಹಾದಿ ಅದ ಇದು ಮೇನ್. ಇಲ್ಲಿ ಒಂದೊಂದ್ ಟೈಮ್ ಹೆಂಗಿರ್ತದ, ಫುಲ್ ಹಿಂಗ ರಶ್ ಅಂದ್ರೆ ರಶ್ ಇರ್ತದ ಇಲ್ಲಿ. ಇನ್ನೊಂದು ಮನುಷ್ಯ ಒಂದ್ ಹೆಜ್ಜೆ ಹೋಗ್ಲಕ್ನು ಜಾಗ ಇರಲ್ಲ, ಅಷ್ಟೊಂದ್ ರಶ್ ಇರ್ತದ. ಪಬ್ಲಿಕ್ ಅಂದ್ರೆ ಲಾಸ್ಟ್ ಪಬ್ಲಿಕ್ ಇರ್ತದ. ಅಲ್ಲಿ ಒಳಗ ದೇವ್ರ ಗುಡಿ ದರ್ಶನ ಮಾಡ್ಬೇಕಂದ್ರ ಹೋಲ್ ಮೇನ್ ಗುಡಿ ಅದು. ಅಲ್ಲಿ ದರ್ಶನ ಮಾಡಕ್ ಹೋಗ್ಬೇಕಂದ್ರ ಇಲ್ಲಿ ಲೈನ್ ಹತ್ತದ ಪೂರಾ ಜನ ಮಂದಿದು. ಒಂದ್ ಮಾರ್ನಿಂಗ್ 6 ಗಂಟೆಗೆ ಲೈನ್ ಹತ್ತಂದ್ರ ಪೂರಾ ಅಲ್ಲಿ ನಮ್ಗ ಮರ್ದಿವ್ಸ 6ಕ್ಕ ದರ್ಶನ ಸಿಗ್ತದ, ಅಷ್ಟೊಂದ್ ಪಬ್ಲಿಕ್ ಇರ್ತದ. ಬಟ್ ಇವತ್ ಯಾವ ಊರ್ ಜನ ಏನೋ ಗೊತ್ತಿಲ್ಲ, ಅಪ್ರೂಪ್ ಬಂದಿದೆವು. ಇವತ್ ಪಬ್ಲಿಕ್ ಇಲ್ಲ, ಲೈನ್ ಬಿ ಇಲ್ಲ ಅದ. ಬಟ್ ಸುಮ್ಮನೆ ಲೈಟ್ ಆಗ ಅದ ಪಬ್ಲಿಕ್. ಬಟ್ ನಾವು ಲೈನಿಗೆ ನಿಂತಿಲ್ಲ ನಾವು, ಜಾಸ್ತಿ ಪಬ್ಲಿಕ್ ಅದ. ನಮ್ಗ್ ಇಬ್ಬರು ಮುಗರ್ ಹೇಳಿದ್ರು ನಾವು ರಾತ್ರಿ ನೈಟ್ ರೆಸ್ಟ್ ಮಾಡೋ ಟೈಮಿಗೆ ಲೈನ್ ಅದ, ನಿಂತ್ರ ಆಗಲ್ಲ, ಸಿಗಲ್ಲ ಏನ್ ಅಂತೇಳಿ. ನಾವೇನ್ ಮಾಡಿದೆವು, ಲೈನ್ ನಿಂದ್ರದೇ ಬೇಡ, ಲೇಟ್ ಆಯ್ತದ ಅಂತೇಳಿ ಬಂದೇವ್. ಹಂಗೆ ಬಂದ್ ನೋಡಸ್ತಾನ ಲೈನೇ ಇಲ್ಲ. ಸುಮ್ ನೋಡಿದೆವು, ಹೋಲ್ ದರ್ಶನ ಮಾಡ್ಬೇಕಂತ ನೋಡಿದೆವು, ಆಗಿಲ್ಲ. ಅದು ಏನದ ಗುಡಿ ಅದ ನೋಡೋದು, ಗೋಲ್ಡನ್ ಕಲರ್ ಕಾಣ್ತೊಂಡ್ರ ಗುಡಿ ಬಾಜು ಅದು ಫುಲ್ ಗೋಲ್ಡನ್ ಅದ ನೋಡ್ರಿ, ಬಂಗಾರದ ಅದು. ನೋಡ್ತಾ ಅಂದ್ರ ನೋಡ್ರಿ, ನನಗೂ ಗೊತ್ತಿಲ್ಲ, ನಾ ಈಗ ಹಿಂಗೆ ನೋಡ್ದ ಅನ್ನಿಸ್ತ ನನಗ ಗೋಲ್ಡ್ ಅದ ಅಂತ ಹೇಳ್ತಾರ ಮಂದಿ ಎಲ್ಲ, ಇದು ಗೋಲ್ಡನ್ ಅದ ಅಂತ. ಅಲ್ಲಿ ಹೋಗಿ ವಿಡಿಯೋ ಮಾಡಕ್ ಅಲ್ಲಿ ಫೋನ್ ಅಲ್ಲವ ಇಲ್ಲಿ ಒಳಗ. ಇಲ್ಲಿಂದೇ ಒಳ, ಇಲ್ಲಿಂದ ದೂರಿಂದ ಮಾಡೋದು. ಹೋಲ್ ಮ್ಯಾಲ ವ್ಯೂ ಹೆಂಗದ ನೋಡ್ರಿ ಹೋಲ್. ಸೊ ಎಲ್ಲ ದರ್ಶನ್ ಮುಗಿಸ್ಕೊಂಡೆಲ್ಲ, ದರ್ಶನ್ ಮುಗಿಸ್ಕೊಂಡ್ ಪೇಟೆಗೆ ಒಳಗೆ ಎಂಟ್ರಿ ಗೇಟ್, ಎಕ್ಸಿಟ್ ಗೇಟ್ ಅದ ಇದು. ಎಕ್ಸಿಟ್ ಅಂದ್ರೆ ಒಳಗೆ ಎಂಟ್ರಿ ಗೇಟ್. ಆ ಲಡ್ಡು ತರ್ಲಾ ಬರ್ತಾರೆ ಇಲ್ಲಿ, ಲಡ್ಡು ಏರಿಯಾ ಅದು ಅಂಡ್ರು. ಪೂರಾ ಇಲ್ಲಿ ಹಿಡಿದು ಅಲ್ಲಿ ತಕ ಲಡ್ಡು ತರ್ಲಾ ಬರ್ತಾವ. ಲಡ್ಡು ಸಿಗ್ತದೆ ಎಲ್ ಬಿ. ಒಳಗ ಬಂದ್ರೆ ಗಮ್ಮತ್ ಲಡ್ಡು, ಆ ತರ ಲಡ್ಡು ಸುವಾಸನೆ ಬರ್ತದ. ಲಡ್ಡು ತರ್ಲಕ್ಕಂತ ಬಂದು ತರ್ಲಕ್ ಹೋಗ್ಯಾನ ಒಬ್ನಿಗೆ ನಾಲ್ಕು ಇಲ್ಲ ಐದು ಲಡ್ಡು ಕೊಡ್ತಾರಂತ. ನಾಲ್ಕು ಮಂದಿ ಒಬ್ರ ಒಬ್ರು ಹೋಗಿ ಲಡ್ಡು ತರ್ಬೇಕು ಹೋಗಿ. ಮಂದಿ ಅಂತ ನನಗೆ ಮಾತಾಡ್ತಾರ ತಿರುಗಿ ತಿರುಗಿ. ಅವ್ ಏಸೋ ನಮ್ ನಾವು ತಂದಿ ಲಡ್ಡು ಟೋಟಲ್.
ಟೋಟಲ್ 15 ಲಡ್ಡು ತಗೊಂಬಂದೇವ್. ಲೈನಿಗೆ ಹತ್ತಿ ಒಂದ್ಸತಿ ಲೈನಿಗೆ ನಿಂತಿದ್ದೆವು. ಐನ್ ನಮ್ದು ನಂಬರ್ ಬರಸ್ತಾನ, ಮತ್ತ ಆ ಲಡ್ಡುನೇ ಆಗೋಯ್ತ ಅಲ್ಲಿ. ಮತ್ತ ಲೈನ್ ಚೇಂಜ್ ಮಾಡಿದ್ದೇವು. ಮತ್ತೊಂದ್ ಲೈನಿಗೆ ಹೋದ, ಲೈನಿಗೆ ನಿಂತು ಮತ್ತೊಂದ್ ಲೈನಿಗೆ ನಿಂತಿ 15 ಲಡ್ಡು ತಂದೆವು. ಖಾಲಿ ಒಂದ್ ಮನ್ಸ ಎರಡೆರಡೆ ಲಡ್ಡು ಕೊಡತ್ತಾರ ಅವ್ರು. ಮತ್ತೆ ಬಿ 15 ಲಡ್ಡು ತಂದೆವು. ಇವೇನ್ ಮಂದಿ ನಡ್ದಾರ ನೋಡ್ರಿ, ಇವ್ರ ಎಲ್ಲರೂ ಲಡ್ಡು ಲಡ್ಡು ತೊಗೊಂಬ ಕಡೆಯಿಂದ ನಡ್ದಾರ ನೋಡ್ರಿ. ಸ್ಪೆಷಲಿ ಅಲ್ಲಿ ಈ ಸೈಡ್ ಹೋಗೋರೆ ಎಲ್ಲ ಬರೀ ಲಡ್ಡು ತಗೋಲಕ್ಕೆ. ಬರ್ರಿ, ನೀವು ಬಿ ಲಡ್ಡು ತಗೊಂಡಿ. ಲಡ್ಡು ಲಡ್ಡುಗೆಲ್ಲ ಭಾಳ ರೇಷ್ ಅದ, ಲಾಸ್ಟ್ ರೇಷ್ ಅದ ಅಲ್ಲಿ. ಮತ್ತೆ ಲಡ್ಡು ತಗೋಲಕ್ಕೆ ಮಂದಿ ಲಾಸ್ಟ್ ಬಕ್ಕಳ ಪಬ್ಲಿಕ್. ಬರ್ರಿ, ನೀವು ಲಡ್ಡು ತಗೋರಿ. ಲಡ್ಡು ತಗೊಂಡ್ ಲಡ್ಡು ತಿನ್ರಿ ಬಂದಿ. ಸೊ ಎಲ್ಲಾ ಲಡ್ಡು ಗಿಡ್ಡು ಎಲ್ಲಾ ತಗೊಂಡ್ ಬಂದೆವು. ಎಲ್ಲಾ ಲಗೇಜ್ ಮೇಲೆ ಎಲ್ಲ ಹೋದೆವು. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡೆವು. ಗುಡ್ಡ ಮ್ಯಾಗಿನ ಕೆಳಗೆ ಇಳಿಬೇಕಂತೇಳಿ ಟಿಕೆಟ್ ತಗೋಬೇಕಂತ ಬಂದೆವು ಬಸ್ ಸ್ಟ್ಯಾಂಡ್. ಇಲ್ಲೇ ಗುಡ್ಡ ಮೇಲೆ ಬಸ್ ಸ್ಟ್ಯಾಂಡ್ ಅದ. ಟಿಕೆಟ್ ತಗೋಬೇಕಂದ್ರ ಬಸ್ಸಿನಾಗ ಇಲ್ಲ ಅಂತ. ಹೊರಗೆ ಟಿಕೆಟ್ ತಗೊಂಡು ಬಸ್ಸಿನಾಗ ಯಾವ ಬಸ್ಸಿನಾಗ ಬಿ ಕುಂತಾರ ಕೆಳಗ್ ಒಯ್ದು ಇಳಿಸ್ತ ಅಂತ. ನಮ್ ಪಾರ್ ಹೋಗ್ಯದ ಒಂದು ಟಿಕೆಟ್ ತರ್ಲಕ್ಕ. ಟಿಕೆಟ್ ತರೋದು, ಬಸ್ಸಿನಾಗ ಕುಂಡಿರ್ತೇವು, ನಡಿತೇವು. ಅಷ್ಟಕ್ಕೆ ಈ ಬ್ಲಾಗ್ ಇಲ್ಲೇ ಹಿಂದ್ ಮಾಡ್ಬೇಕಂತ ಅನ್ಕೊಂಡಿದ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲರೂ. Thank you so much. ಮತ್ ಮುಂದಿನ ಬ್ಲಾಗ್ದಾಗ ಸಿಗಾರಂತ.